ವಿದ್ಯಾರ್ಥಿಗಳೇ ನಮಸ್ಕಾರಗಳು. ಬೋಳೇಶಂಕರ ನಾಟಕ ದೃಶ್ಯ-5 ಹಸಿರು ಸಾಮ್ರಾಜ್ಯದ ನಮ್ರ ಪ್ರಜೆ. ಈ ಅಧ್ಯಾಯದಲ್ಲಿ ಆ ಬೋಳೇಶಂಕರನ ಇಬ್ಬರು ಅಣ್ಣಂದಿರು ಆಸ್ತಿಯನ್ನ ಪಾಲು ಮಾಡಿಕೊಂಡು ದೇಶವನ್ನ ಆಳುತ್ತೇವೆ ಎಂದು ಹೋದವರು ಮತ್ತೆ ಬೋಳೇಶಂಕರನ ಮನೆಗೆ ವಾಪಸ್ಸು ಬಂದಿದ್ದಾರೆ. ನೋಡೋಣ ಇಲ್ಲಿ ಏನಾಗುತ್ತೆ, ಪಿಶಾಚಿಗಳು ಬೋಳೇಶಂಕರನನ್ನ ವಶಪಡಿಸ್ಕೊಳ್ತಾವೋ ಅಥವಾ ಆ ಮೂರೂ ಜನರ ನಡುವೆ ಆ ಜಗಳವನ್ನ ವಿರಸವನ್ನ ತರುವುದರ ಮುಖಾಂತರ ಬೋಳೇಶಂಕರನನ್ನ ಇಲ್ಲಿ ವಶಪಡಿಸ್ಕೊಳ್ತಾರೋ ಇಲ್ವೋ ಅನ್ನೋದನ್ನ ನಾವು ಈ ಒಂದು ದೃಶ್ಯದಲ್ಲಿ ನೋಡೋಣ. ಬೋಳೇಶಂಕರನ ಅಣ್ಣಂದಿರು ಜಗಳ ಮಾಡಿ ಪಾಲಿಗೆ ಬಂದದ್ದನ್ನ ತೆಗೆದುಕೊಂಡು ದೇಶ ಆಳುತ್ತೇವೆಂದು ಹೋದವರು ಪುನಃ ಬೋಳೇಶಂಕರನ ಮನೆಗೆ ಬಂದಿದ್ದರು. ಪಿಶಾಚಿಗಳನ್ನ ಸುಲಭವಾಗಿ ಓಡಿಸಬಹುದು, ಆದರೆ ಅಣ್ಣಂದಿರನ್ನ ಓಡಲಿಸಕ್ಕಾಗದು. ಸರದಾರ ಸೋಮಣ್ಣ, ಸಾವುಕಾರ ಡಬ್ಬು ಅಂದ್ರೆ ಸಾವುಕಾರ ಕಾಮಣ್ಣ ಅವರ ಹೆಂಡಂದಿರು ಬೋಳೇಶಂಕರನ ಮನೆಯಲ್ಲಿ ಐಷಾರಾಮವಾಗಿ ಅಡಿಗೆ ಮಾಡುತ್ತಿದ್ದರು. ಇನ್ನೊಂದು ಕಡೆ ಪಿಶಾಚಿಗಳು ಕಾಣಿಸಿಕೊಳ್ಳುತ್ತವೆ. ಮತ್ತೊಂದೆಡೆಗೆ ಬೋಳೇಶಂಕರ ಬರುವುದನ್ನ ಕಂಡು ಪಿಶಾಚಿಗಳು ಹುಷಾರಾಗಿರಬೇಕೆಂದುಕೊಂಡವು. ಇನ್ನು ಪಿಶಾಚಿಗಳು ಇಲ್ಲಿ ಸರದಾರನ ಹೆಂಡತಿಯ ಬಾಯಲ್ಲಿ ಎರಡು ಕೋರೆ ಹಲ್ಲುಗಳನ್ನ ಮೂಡಿಸುತ್ತವೆ. ಆ ನಂತರ ಜೊಲ್ಲಿಗೆ ವಿಷ ಬೆರೆಸಲು ಕೂಡ ತೀರ್ಮಾನ ಮಾಡುತ್ತವೆ. ಇನ್ನು ಸಾವುಕಾರನ ಹೆಂಡತಿ ಅಂದ್ರೆ ಡಬ್ಬೂನ ಹೆಂಡತಿಗೆ ಎರಡು ಕೊಂಬು ಮೂಡಿಸುವುದನ್ನ ಕೂಡ ತೀರ್ಮಾನ ಮಾಡುತ್ತವೆ. ಅವುಗಳಲ್ಲಿ ಒಂದೊಂದು ಚೂರಿ ಇಡಲು ಕೂಡ ಇಲ್ಲಿ ಪಿಶಾಚಿಗಳು ತೀರ್ಮಾನಿಸುತ್ತದೆ. ಆನಂತರ ಗಂಡಸರ ಬಾಯಲ್ಲಿ ಮದ್ದು ಇಡಲು, ಹೆಂಗಸರ ಬಾಯಲ್ಲಿ ಬೆಂಕಿ ಇಡಲು ಇಲ್ಲಿ ಪಿಶಾಚಿಗಳು ಕೂಡ ನಿರ್ಧರಿಸುತ್ತವೆ. ಆನಂತರ ಕಿಡಿ ತಾಗಿದರೆ ಸಾಕು, ಬೆಪ್ತಕಡಿ ನರಕದ ಶಾಪಗಳನ್ನೆಲ್ಲ ಅವರ ಮೇಲೆ ಸುರಿಯಬೇಕು ಎಂದು ಹೇಳಿತು. ಎರಡೇ ಗಳಿಗೆಯಲ್ಲಿ ಮನೆ ಸರ್ವನಾಶವಾಗಬೇಕೆಂದು ಆ ಮೂರೂ ಪಿಶಾಚಿಗಳು ಕೂಡ ತೀರ್ಮಾನ ಮಾಡಿದವು. ಅಂತಂದ್ರೆ ಇಲ್ಲಿ ಆ ಒಂದು ಒಬ್ಬೊಬ್ಬರಲ್ಲೂ ಕೂಡ ಒಂದೊಂದು ಕೋರೆ ಹಲ್ಲುಗಳನ್ನ, ವಿಷವನ್ನ ಅಂದ್ರೆ ಬೆಂಕಿ ಹಚ್ಚುವ ಕೆಲಸವನ್ನ, ಅಂದ್ರೆ ಈ ಮೂರೂ ಜನರಲ್ಲಿ ಜಗಳವನ್ನ ತಂದಿಡಲು ಮತ್ತೊಂದು ಪ್ರಯತ್ನವನ್ನ ಇಲ್ಲಿ ಪಿಶಾಚಿಗಳು ಮಾಡುತ್ತಾ ಹೋಗುತ್ತವೆ. ಅಷ್ಟೊತ್ತಿಗೆ ಬೋಳೇಶಂಕರ ಬರುತ್ತಾನೆ. ಸರದಾರ ಡಬ್ಬೂರಿಬ್ಬರಿಗೂ ತಮ್ಮ ಕೆಲಸ ಹೋದದ್ದನ್ನ ತಿಳಿಸಿ ಮನೆಯಲ್ಲಿರಲು ಒಂದಿಷ್ಟು ಅವಕಾಶ ಮಾಡಿಕೊಡಬೇಕೆಂದು ಬೋಳೇಶಂಕರನನ್ನ ಕೇಳಿಕೊಂಡರು. ಬೋಳೇಶಂಕರನು ಒಪ್ಪಿದ. ಊಟ ಮಾಡಿ ಬೇಸತ್ತವನು ಅಂತಂದ್ರೆ ತಾನೇ ಅಡುಗೆ ಮಾಡಿಕೊಂಡು ಬೇಸಂತಹ ಬೋಳೇಶಂಕರನಿಗೆ ಅತ್ತಿಗೆಯರ ಕೈ ಅಡುಗೆ ತಿನ್ನುವಂತಾಗಿದ್ದುದು ಬಹಳ ಖುಷಿಯಾಯಿತು. ಯಾಕಂತಂದ್ರೆ ಹೆಣ್ಣಿದ್ದ ಮನೆಗೆ ಸೌಭಾಗ್ಯವೇ ಅಂತ ಹೇಳಿ ಇಲ್ಲಿ ಬೋಳೇಶಂಕರ ನಂಬಿರೋನು. ಹಾಗಾಗಿ ಬೋಳೇಶಂಕರ ಸಂತಸ ವ್ಯಕ್ತಪಡಿಸಿದ. ಆದರೆ ಅಣ್ಣಂದಿರು ಮೆತ್ತಗಾಗಿದ್ದರೂ ಅತ್ತಿಗೆಯರು ಮಾತ್ರ ಮೆತ್ತಗಾಗಿರಲಿಲ್ಲ. ಬದಲಿಗೆ ಅವರ ಸೊಕ್ಕು ಸಣ್ಣತನ ಇನ್ನಷ್ಟು ಹೆಚ್ಚಾಯಿತು. ಬೋಳೇಶಂಕರ ದನದ ಕೊಟ್ಟಿಗೆಯಲ್ಲಿ ಕುಳಿತು ಊಟ ಮಾಡುವುದಾದರೆ ತಾವು ಇರುವುದಾಗಿ ಆ ಅತ್ತಿಗೆಯರು ತಮ್ಮ ಗಂಡಂದಿರಿಗೆ ಕಟ್ಟಪ್ಪಣೆ ಮಾಡಿದರು. ಗಂಡಂದಿರು ಎಷ್ಟು ಬೇಡವೆಂದರೂ ಕೇಳಲೇ ಇಲ್ಲ. ಕೊನೆಗೆ ಸೋತು ಸರದಾರ ಬೋಳೆಶಂಕರನಿಗೆ ದನದ ಕೊಟ್ಟಿಗೆಯಲ್ಲಿ ಊಟ ಮಾಡುವಂತೆ ಬೋಳೆಶಂಕರನಿಗೆ ಹೇಳಿದ. ಬೋಳೆಶಂಕರ ಅದಕ್ಕೆ ಒಪ್ಪಿಕೊಂಡಿದ್ದಲ್ಲದೆ ಬುತ್ತಿ ಕಟ್ಟಿಕೊಟ್ಟರೆ ತೋಟದಲ್ಲೇ ಉಂಡು ಮಲಗುವುದಾಗಿ ಹೇಳಿದ. ನೋಡಿ, ಆಸ್ತಿಯನ್ನ ಪಾಲು ಮಾಡ್ಕೊಂಡು ಹೋದಂಥವ್ರು ಎಲ್ಲವನ್ನ ಕಳ್ಕೊಂಡು ಬೋಳೆಶಂಕರನ ಮನೆಗೆ ವಾಪಸ್ಸು ಬಂದು ಈಗ ಬೋಳೆಶಂಕರನನ್ನೇ ದನದ ಕೊಟ್ಟಿಗೆಯಲ್ಲಿ ಇರಲು ಇಲ್ಲಿ ಸೂಚಿಸುವಂಥದ್ದು ಇವರಲ್ಲಿರುವಂಥ ಸ್ವಾರ್ಥ, ಅಹಂಕಾರ, ಸಣ್ಣತನ ಗುಣಗಳನ್ನು ನಾವಿಲ್ಲಿ ಕಾಣ್ತಾ ಹೋಗ್ಬೋದು. ಸೊ ಅಣ್ಣಂದಿರು ಆ ಹೆಂಡತಿಯರು ಮಾಡ್ತಾ ಇರೋದು ತಪ್ಪು ಅಂತ ಹೇಳಿದ್ರೂ ಕೂಡ ಇಲ್ಲಿ ಅವರೂ ಕೂಡ ಬೋಳೆಶಂಕರನ ವಿಷಯದಲ್ಲಿ ಅಸಹಾಯಕರಾಗಿದ್ದಾರೆ. ಅಂತಂದರೆ ಇಂಥ ಭಾವನೆಗಳನ್ನು ಹುಟ್ಟೋಕೆ ಕಾರಣ ಮನುಷ್ಯನ ಒಳಗಡೆ ಇರುವಂತಹ ಸಣ್ಣತನ, ಸ್ವಾರ್ಥ ಅಥವಾ ಅವನಲ್ಲಿರುವಂತಹ ಅಧಿಕಾರದ ಆಸೆ ಅಂತ ಕೂಡ ಹೇಳ್ತಾ ಹೋಗ್ಬೋದು. ಈ ಒಂದು ಗುಣಗಳ ಮುಖಾಂತರವೇ ಇಲ್ಲಿ ಪಿಶಾಚಿಗಳು ಅವರ ಒಳಗಡೆ ಪ್ರವೇಶಿಸೋದು. ಆದರೆ ಈ ದನಗದ ಕೊಟ್ಟಿಗೆಯಲ್ಲಿ ಕೂತು ಊಟ ಮಾಡಬೇಕು ಅಂತ ಬೋಳೆಶಂಕರನ್ ಹೇಳಿದ್ರೆ ಅವನಿಗೆ ಕೋಪವೂ ಕೂಡ ಬರಲಿಲ್ಲ. ನನ್ನ ಮನೆಯಲ್ಲಿ ಬಂದು ಇದ್ದು ನನಗೇ ಇಲ್ಲಿ ದನದ ಕೊಟ್ಟಿಗೆಯಲ್ಲಿ ಊಟ ಮಾಡಿ ಅಂತ ಹೇಳ್ತೀರಾ ಅಂತ ಹೇಳಿ ಕೋಪ ಮಾಡಿಕೊಂಡು ಜಗಳ ಮಾಡ್ತಾನೆ ಅಂತ ಪಿಶಾಚಿಗಳು ನಿರೀಕ್ಷೆ ಮಾಡಿದ್ವು. ಆದರೆ ಯಾವುದೇ ರೀತಿಯಾದಂತಹ ಜಗಳವನ್ನು ಇಲ್ಲಿ ಯಾರು ಮಾಡಲಿಲ್ಲ, ಬೋಳೆಶಂಕರ ಮಾಡಲಿಲ್ಲ. ಸೊ ದನದ ಕೊಟ್ಟಿಗೆಯಲ್ಲಿ ಕುಳಿತೇ ಆರಾಮವಾಗಿ ಊಟ ಮಾಡುತ್ತೇನೆಂದು ಬೋಳೆಶಂಕರ ತೀರ್ಮಾನಕ್ಕೆ ಬರುತ್ತಾನೆ. ಆದರೆ ಬೋಳೆಶಂಕರನ ಈ ವರ್ತನೆ ಕೋಡಂಗಿಗೆ ಸರಿ ಕಾಣೋದಿಲ್ಲ. ಯಾಕಂತಂದರೆ ಬೋಳೆಶಂಕರನಿಗೆ ಹೀಗೆ ಮಾಡೋದು ಸರಿ ಇಲ್ಲ ಅಂತೂ ಹೇಳಿದ. ನೀ ಮಾಡೋ ಪುಣ್ಯಗಳ ಕೆಲಸ ಚಿತ್ರಗುಪ್ತರು ಸರಿಯಾಗಿ ಬರೆದುಕೊಳ್ಳುತ್ತಿದ್ದರೆ ಸರಿ ಅಂತಂದರೆ ಇಲ್ಲಿ ಯಾವುದಕ್ಕೂ ಕೂಡ ಬೇಸರ ಇಲ್ಲಿ ಬೋಳೆಶಂಕರ ಮಾಡ್ಕೊಳ್ಳೋದಿಲ್ಲ. ಅಂತಂದರೆ ಇವನ ಒಳ್ಳೆತನ, ಇವನ ಒಳ್ಳೆಯ ಮನಸ್ಸು ಇದೆಲ್ಲವನ್ನ ನೋಡಿ ಇಲ್ಲಿ ಚಿತ್ರಗುಪ್ತರು ಇಲ್ಲಿ ಸರಿಯಾಗಿ ಲೆಕ್ಕ ಬರ್ಕೊಳ್ತಾ ಇದ್ದರೆ ಸರಿ ಅಂತಂದರೆ ಸ್ವರ್ಗಕ್ಕೆ ಹೋಗುವಂಥದ್ದು. ಇಲ್ಲಿ ಬೋಳೆಶಂಕರ ಮಾಡುವಂತಹ ಕೆಲಸಗಳು, ಪುಣ್ಯದ ಕೆಲಸಗಳನ್ನು ಚಿತ್ರಗುಪ್ತರು ಸರಿಯಾಗಿ ಗಮನಿಸುತ್ತಿದ್ದರೆ ಸರಿ. ಸೊ ಆದರೆ ಅವರೇನಾದರೂ ಸರಿಯಾಗಿ ಬರೆದುಕೊಳ್ಳದಿದ್ದರೆ ಅಂತ ಕೋಡಂಗಿ ಬೋಳೆಶಂಕರನ ಹತ್ರ ಕೇಳ್ತಾನೆ. ಅವರು ತೆಪ್ಪಗೆ ಮಲಗಿದ್ದರೆ ನೀನು ಎಷ್ಟು ಒಳ್ಳೆ ಕೆಲಸ ಮಾಡಿದರೇನು ಪ್ರಯೋಜನ ಎಂದು ಬುದ್ಧಿ ಹೇಳಿದ. ಅದಕ್ಕೆ ಬೋಳೆಶಂಕರ, ಒಬ್ಬ ಒಳ್ಳೆ ಕೆಲಸ ಮಾಡೋದು ಪುಣ್ಯದ ತುರಾಯಿಗಳನ್ನು ರುಂಬಾಲಿಗೆ ಸಿಕ್ಕಿಸಿಕೊಳ್ಳಲಿಕ್ಕಲ್ಲ. ಅದಿರ್ಲಯ್ಯ, ಊಟ ಬಿಟ್ಟು ನೀನ್ಯಾಕೆ ಬಂದೆ ಎಂದು ಬೋಳೆಶಂಕರ ಕೋಡಂಗಿಯನ್ನ ಕೇಳುತ್ತಾನೆ. ಕೋಡಂಗಿಗೂ ಕೂಡ ತನಗಿವತ್ತು ಊಟ ಬೇಡವನಿಸಿದ್ದನ್ನು ತಿಳಿಸುತ್ತಾನೆ. ತಾನೂ ತೋಟದಲ್ಲೇ ಮಲಗುವುದಾಗಿ ಕೋಡಂಗಿ ಹೇಳಿದ. ಆದರೂ ನಿನ್ನ ಅಣ್ಣಂದಿರ ನಡತೆ ನನಗೆ ಸರಿ ಕಾಣಲಿಲ್ಲ ಎಂದು ಹೇಳುವುದನ್ನು ಮರೆಯಲಿಲ್ಲ. ಅಲ್ಲದೆ ಜೇಬು ನಿನ್ನದು, ಹಣ ನಿನ್ನದು, ಅವರು ಖರ್ಚು ಮಾಡುತ್ತಾರಂತೆ, ಇದ್ಯಾವ ಸೀಮೆ ಲೆಕ್ಕ ಎಂದ. ಅದಕ್ಕೆ ಬೋಳೆಶಂಕರ, ಅಗೋ ಆ ಹಸಿರನ್ನ ನೋಡು, ಹಸಿರನ್ನ ಪ್ರೀತಿಸಬೇಕಾದರೆ ನೀನು ಪುಸ್ತಕದ ಭಾಷೆಯಲ್ಲಿ ಸಮರ್ಥಿಸಿಕೊಳ್ಳಬೇಕಾಗಿದ್ದಿಲ್ಲ. ಹೌದು ಅಲ್ವಾ? ನೋಡಿ, ಇಲ್ಲಿ ಹಸಿರನ್ನ ಪ್ರೀತಿಸಬೇಕಾದರೆ ಅದನ್ನು ಪುಸ್ತಕದಲ್ಲಿಯೇ ಓದಿ ತಿಳ್ಕೊಳ್ಬೇಕಂತಲ್ಲ, ಪ್ರಕೃತಿ ಸೌಂದರ್ಯವನ್ನ ನೋಡಿಯೇ ಕೂಡ ನಾವು ಅದನ್ನು ಸವಿಯಬಹುದು. ಸೊ ಹಾಗಾಗಿ ಅಂತಃಕರಣ ತೆರೆದರೆ ಸಾಕು, ಆ ಪ್ರಕೃತಿ ಸೌಂದರ್ಯವನ್ನು ಸವಿಯುವುದಕ್ಕೆ ನಮಗೆ ಒಳ್ಳೆಯ ಮನಸ್ಸಿರಬೇಕು, ಶುದ್ಧವಾದಂತಹ ಮನಸ್ಸಿರಬೇಕು. ಸೊ ಆಗ ಅದು ಒಳಗೆ ಪ್ರವೇಶಿಸುತ್ತದೆ. ಒಳಗಿನ ಕೊಳೆ ತೊಳೆದು ಹೃದಯವನ್ನು ಪರಿಶುದ್ಧವಾದ ಸ್ವಚ್ಛವಾದ ಕೊಳದ ಥರ ಮಾಡುತ್ತದೆ. ಮನಸ್ಸು ಶುದ್ಧವಾಗಿದ್ದಂಥ ಸಂದರ್ಭದಲ್ಲಿ ಅಂದರೆ ಮನಸ್ಸಿನಲ್ಲಿರುವಂಥ ಕೊಳೆ, ಕೆಟ್ಟತನ, ಸಣ್ಣತನ, ಆಸೆ, ಸ್ವಾರ್ಥ ಇದೆಲ್ಲವನ್ನ ತೆಗೆದುಹಾಕಿದ ಪಕ್ಷದಲ್ಲಿ ನಮಗೆ ಪ್ರಕೃತಿ ಸೌಂದರ್ಯಗಳು, ಹಚ್ಚ ಹಸಿರಿನ ದೃಶ್ಯಗಳು ಎಲ್ಲವೂ ಕೂಡ ಸುಂದರವಾಗಿ ಕಾಣುತ್ತದೆ. ಹಾಗಾಗಿ ಒಳ್ಳೆಯ ಮನಸ್ಸು ಬಹಳ ಮುಖ್ಯ ಅಂತ ಹೇಳಿ boleshankara ಇಲ್ಲಿ ಹೇಳ್ತಾನೆ. ಅಯ್ಯ ಕೋಡಂಗಿ, ಹಸಿರು ಸಾಮ್ರಾಜ್ಯದ ನಮ್ರ ಪ್ರಜೆ ಕಾಣಯ್ಯ ನಾನು ಎಂದು ಹೇಳಿದ. ತನ್ನನ್ನು ತಾನಿಲ್ಲಿ boleshankara ನಾನು ಹಸಿರು ಸಾಮ್ರಾಜ್ಯದ ನಮ್ರ ಪ್ರಜೆ ಅಂತ ಕೂಡ ಹೇಳ್ಕೊಳ್ತಾನೆ. ನಿನಗೂ ಪಿಶಾಚಿ ಕಾಟವೋ ಏನೋ, ಏನೇನೋ ಮಾತನಾಡಲಿಕ್ಕೆ ಶುರು ಮಾಡಿದೆ, ನಡಿ ನಡಿ ಎಂದ ಕೋಡಂಗಿ. ಸೊ ಅವರು ಮರೆಯಾಗುತ್ತಿದ್ದಂತೆ ಪಿಶಾಚಿಗಳು ಬರುತ್ತವೆ. ಅವು ಆಶಿಸಿದಂತೆ ಅಣ್ಣ ತಮ್ಮಂದಿರಲ್ಲಿ ಜಗಳ ಆಗುವುದೇ ಇಲ್ಲ. ಪಿಶಾಚಿಗಳು ಇಟ್ಟ ಮದ್ದೆಲ್ಲ ಆ ಬೆಪ್ಪು ತಕ್ಕಡಿ ಮುಂದೆ ಒದ್ದೆಯಾಗುತ್ತದೆ. ಪಿಶಾಚಿಗಳು ಈಗ ಬೋಳೇಶಂಕರನನ್ನು ಹಿಡಿಯಲು ಇನ್ನೊಂದು ಉಪಾಯ ಮಾಡುತ್ತವೆ. ಅದೇನಪ್ಪ ಅಂತಂದರೆ, boleshankara ತನ್ನಲ್ಲಿರುವ ಹೊಟ್ಟೆ ನೋವಿನ ಬೇರನ್ನ ರೋಗದಿಂದ ಬಳಲುವ ರಾಜಕುಮಾರಿಗೆ ಕೊಟ್ಟು ವಾಸಿ ಮಾಡಲು ಅರಮನೆಗೆ ಹೋಗುವಾಗ ಯಾವುದೋ ವೇಷದಲ್ಲಿ ಹೋಗಿ ಆ ಬೇರನ್ನ ಕಿತ್ತುಕೊಳ್ಳುವುದಾಗಿ ಪಿಶಾಚಿ ನಿರ್ಧರಿಸಿದವು. ಅಂತಂದರೆ ರಾಜಕುಮಾರಿಗೆ ಹೊಟ್ಟೆ ನೋವಿನಿಂದ ಬಳಲ್ತಿರ್ತಾರೆ, ಆಕೆಗೆ ಆ ಒಂದು ಬೇರನ್ನ ಕೊಟ್ಟು ರೋಗವನ್ನು ವಾಸಿ ಮಾಡಬೇಕು ಅಂತ ಹೇಳಿ ಇಲ್ಲಿ ತೀರ್ಮಾನ ತಗೊಳ್ತಾರೆ. ಅಲ್ಲೂ ಕೂಡ ಹೋಗಿ ಬೋಳೇಶಂಕರನಿಗೆ ತೊಂದರೆ ಕೊಡಬೇಕು ಅಂತ ಹೇಳಿ ಪಿಶಾಚಿಗಳು ನಿರ್ಧರಿಸ್ತವೆ.